Hi, welcome back to Hema Shekhar vlogs YouTube channel. ಇವತ್ತಿನ ವಿಡಿಯೋದಲ್ಲಿ ಬಟರ್ನ ಯೂಸ್ ಮಾಡದೆ ಹೇಗೆ ಪರೋಟಾನ ಮಾಡಿಕೊಳ್ಳೋದು ಅಂತ ತಿಳಿಸ್ಕೊಡ್ತೇನೆ. ಬನ್ನಿ ವಿಡಿಯೋನ ನೋಡ್ಕೊಂಡು ಬರೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬನ್ನಿ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ 1.5 ಕಪ್ ಆಗುವಷ್ಟು ಮೈದಾ ತಗೊಂಡಿದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಸಕ್ಕರೆ, 2 ಟೇಬಲ್ ಸ್ಪೂನ್ ರವೆ ಹಾಗೂ 2 ಟೇಬಲ್ ಸ್ಪೂನ್ ತುಪ್ಪನ ಹಾಕಿ ಡ್ರೈ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಕಲಿಸ್ಕೊಳ್ಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು ಡಫ್ ಮಾಡಿಟ್ಟು ರೆಡಿ ಮಾಡಿ ಇಟ್ಕೊಳ್ಬೇಕು. ಆನಂತರ ಅದರ ಮೇಲೆ ತುಪ್ಪನ ಸವರಿ 1 ಗಂಟೆಗಳ ಕಾಲ ನೆನೆಲಿಕ್ಕೆ ಬಿಡಬೇಕು. ತುಪ್ಪ ಅಥವಾ ಎಣ್ಣೆನೂ ಕೂಡ ಹಚ್ಕೊಳ್ಬೋದು. ಇದು ಇವಾಗ 1 ಗಂಟೆ ಆದ ನಂತರ ನೋಡಿ ಈ ಥರ ಆಗಿದೆ. ಚೆನ್ನಾಗಿ ಹಿಟ್ಟನ್ನು ತಗೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ತುಂಬ ಸಾಫ್ಟ್ ಆಗುವವರೆಗೆ ನಾದ್ಕೊಳ್ಬೇಕು. ನಂತರ ಸಪ್ರೇಟ್ ಮಾಡಿಟ್ಕೊಳ್ಬೇಕು. ಉಂಡೆಗಳನ್ನಾಗಿ ಮಾಡಿಟ್ಕೊಂಡು ಅದಕ್ಕೆ ಕೂಡ ಎಣ್ಣೆ ಅಥವಾ ತುಪ್ಪನ ಹಚ್ಚಿ ಮೇಲೆ ಹಚ್ಚಿ ಇಡಬೇಕು, ಯಾಕಂದರೆ ಹಿಟ್ಟು ಒಣಗಬಾರ್ದು. ನಂತರ ಒಂದು ಉಂಡೆನ ತಗೊಂಡು ಸ್ವಲ್ಪ ಮೈದಾ ಹುಡಿನ ಹಾಕಿ ಹೀಗೆ ತೆಳುವಾಗಿ ತೆಳುವಾಗಿ ಲಟ್ಟಿಸ್ಕೊಳ್ಬೇಕು. ನಂತರ ಅದರ ಮೇಲೆ ತುಪ್ಪನ ಸವರಬೇಕು. ಫುಲ್ಲು ತುಪ್ಪನ ಸವರ್ಕೊಂಡು ನಂತರ ಒಂದು ಚಾಕುವಿನ ತುದಿಗೆ ತುಪ್ಪನ ಸವರಿ ಚಾಕುವಿನ ತುದಿಯಿಂದ ಕಟ್ ಮಾಡ್ಕೊಳ್ತಾ ಬರಬೇಕು. ಈಸಿ ಆಗ್ತದೆ. ಅಥವಾ ನಿಮ್ಮ ಹತ್ರ ಪಿಜ್ಜಾ ಕಟರ್ ಇದ್ದರೆ ಅದರಲ್ಲೂ ಕೂಡ ಕಟ್ ಮಾಡ್ಕೊಳ್ಳೋದು ತುಂಬ ಈಸಿ ಆಗ್ತದೆ. ನಾನಿಲ್ಲಿ ಚಾಕುನ ಯೂಸ್ ಮಾಡಿಕೊಂಡೆ. ಚಾಕುನ ಯೂಸ್ ಮಾಡಿ ಫುಲ್ ಕಟ್ ಮಾಡಿ ಈ ಥರ ಕಟ್ ಮಾಡ್ಕೊಳ್ಬೇಕು. ನಂತರ ಅದರ ಮೇಲೆ ಸ್ವಲ್ಪ ಮೈದಾ ಹುಡಿನ ಹಾಕಿ ಮೈದಾ ಹುಡಿನ ಉದುರಿಸ್ಕೊಂಡು ನಂತರ ನಿಧಾನವಾಗಿ ಈ ಥರ ಮಡಚ್ಕೊಳ್ತಾ ಬರಬೇಕು. ನಾನಿಲ್ಲಿ ವಿಡಿಯೋ ಲೆಂತ್ ಆಗ್ತದೆ ಅಂತೇಳಿ ಫಾಸ್ಟ್ ಮಾಡಿದ್ದೇನೆ ವಿಡಿಯೋನ, ವಿಡಿಯೋ ಸ್ಪೀಡ್ನ ಫಾಸ್ಟ್ ಮಾಡಿದ್ದೇನೆ ಅಷ್ಟೇ. ನಿಧಾನವಾಗಿ ಈ ಥರ ಮಡಚ್ಕೊಂಡು ನಂತರ ಅದರ ಮೇಲೆ ಪುನಃ ಸ್ವಲ್ಪ ತುಪ್ಪನ ಸವರಿ ಮೆಲ್ಲಕ್ಕೆ ಹೀಗೆ ಎಳ್ಕೊಳ್ತಾ ಬರಬೇಕು. ಕಟ್ ಆಗಬಾರ್ದು, ಹಾಗೆ ನೋಡಿಕೊಂಡು ಹೀಗೆ ಈ ಥರ ಎಳೆದು ನಂತರದಲ್ಲಿ ಈ ಥರದಲ್ಲಿ ಮಡಚ್ಕೊಳ್ಬೇಕು. ಈ ಥರ ಮಡಚ್ಕೊಂಡಾದ ನಂತರ ಅದರ ತುದಿ ಭಾಗ ಬರ್ತದೆ, ಅದನ್ನು ಹಿಟ್ಟಿನ ಕೆಳಗಡೆ ಭಾಗಕ್ಕೆ ಹಾಕಿ ಹಾಕಿ ಪ್ರೆಸ್ ಮಾಡ್ಕೊಳ್ಬೇಕು. ಯಾಕಂದ್ರೆ ಹೇಳಿದ್ರೆ ಲಟ್ಟಿಸ್ಬೇಕಾದ್ರೆ ಹೀಗೆ ಮಾಡಿದರೆ ಬಿಟ್ಕೊಳ್ಳೋದಿಲ್ಲ. ಅಂದರೆ ಎಲ್ಲವನ್ನು ಈ ಥರ ಮಾಡ್ಕೊಂಡ ನಂತರ ಅದಕ್ಕೆ ಕೂಡ ತುಪ್ಪನ ಸವರಿಟ್ಕೊಳ್ಬೇಕು. ಯಾಕಂತ ಹೇಳಿದರೆ ಹಿಟ್ಟು ಒಣಗಬಾರ್ದು ಅದಕ್ಕೆ. ನಂತರ ಒಂದು ಸ್ಟೀಲ್ ತಟ್ಟೆನ ತಗೊಂಡು ಉಲ್ಟಾ ಮಾಡಿ ಹಾಕೊಂಡು ಅದಕ್ಕೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಹಿಟ್ಟಿನ ಉಂಡೆಗಳನ್ನು ತಗೊಂಡು ಅದರಲ್ಲಿ ಹಾಕಿ ಕೈಯಲ್ಲೇ ಲಟ್ಟಿಸ್ಕೊಳ್ತಾ ಬರಬೇಕು. ಲಟ್ಟಣಿಗೆ ಏನು ಬೇಕು ಅಂತಿಲ್ಲ, ಕೈಯಲ್ಲೇ ಪ್ರೆಸ್ ಮಾಡಿದರೆ ಸಾಕು, ಲಟ್ಟಿಸ್ಲಿಕ್ಕೆ ಆಗ್ತದೆ. ನಂತರ ಹೆಂಚು ಬಿಸಿಯಾದ ನಂತರ ಅದಕ್ಕೆ ಹಾಕಿ ತುಪ್ಪ ಅಥವಾ ಎಣ್ಣೆನ ಹಾಕಿ ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ಬೇಯಿಸ್ಕೊಳ್ಬೇಕು. ಎರಡು ಬದಿ ಬೆಂದ ಆದ ನಂತರ, ಕಾವಲಿಯಿಂದ ಈಚೆ ತೆಗೆದಾದ ನಂತರ ಅದನ್ನು ಸ್ವಲ್ಪ ಕೈಯಲ್ಲಿ ಹೀಗೆ ತಟ್ಕೊಳ್ಬೇಕು. ಆಗ ನೋಡಿ, ತುಂಬಾನೇ ಚೆನ್ನಾಗಿ ಬರ್ತದೆ. ನಂತರ ಎಲ್ಲವನ್ನು ಕೂಡ ಅದೇ ಥರ ಮಾಡ್ಕೊಳ್ಬೇಕು. ತುಂಬಾನೇ ಈಸಿಯಾಗಿ ಬರ್ತದೆ. ಸ್ಟೀಲ್ ತಟ್ಟೆಯಲ್ಲಿ ಹಾಕಿ ಲಟ್ಟಿಸ್ಕೊಂಡ್ರೆ ತುಂಬಾನೇ ಈಸಿಯಾಗಿ ಬರ್ತದೆ ತಗೊಳ್ಳಿಕ್ಕೆ ಅಂತ. ನಾನಿಲ್ಲಿ ಕಾಂಬಿನೇಷನ್ ಆಗಿ ಎಗ್ ಕರಿನ ಮಾಡಿದ್ದೆ. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಯಾರನ್ನೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೇನೆ. See you in the next video. Thank you.